ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ PKPS ಸದಸ್ಯರೊಬ್ಬರು ಸಲ್ಲಿಸಿದ್ದಂಥ ಒಂದು ತಡೆಯಾಜ್ಞೆ ಕೋರಿ ಅರ್ಜಿಯನ್ನು ನಮ್ಮ ಹೈಕೋರ್ಟು, ಧಾರವಾಡದಲ್ಲಿರ್ತಕ್ಕಂಥ ನಮ್ಮ ಹೈಕೋರ್ಟು ಅದನ್ನು ವಜಾ ಮಾಡಿ ನಾಳೆನೇ ಬೆಳಗಾವಿ ಜಿಲ್ಲೆಯ DCC ಬ್ಯಾಂಕಿನ ಚುನಾವಣೆಯನ್ನು ಹುಕ್ಕೇರಿ ತಾಲೂಕಿನಲ್ಲಿಯೂ ಕೂಡ ನಡೆಸಬೇಕು ಅನ್ನುವಂಥ ಒಂದು ಆದೇಶವನ್ನು ಚುನಾವಣಾ ಅಧಿಕಾರಿಗಳಿಗೆ ನಿರ್ದೇಶನ ನೀಡುವುದರ ಮೂಲಕ ಹುಕ್ಕೇರಿಯ ಒಂದು ಚುನಾವಣೆಗೆ ಅದು ತನ್ನ ಅಧಿಕೃತ ಮುದ್ರೆಯನ್ನು ಒತ್ತಿದೆ. ಅಲ್ಲಿ ಚುನಾವಣೆಗಳು ಆಗುವಂತೆ ನೋಡ್ಕೊಳ್ಬೇಕು ಅನ್ನುವಂಥ ಒಂದು ಆದೇಶವನ್ನು ಕೂಡ ಮಾಡಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಸಂದ ಗೌರವ ಅನ್ನುವಂಥ ಮಾತುಗಳು ಬೆಳಗಾವಿ ಜಿಲ್ಲೆಯಾದ್ಯಂತ, ಅದರಲ್ಲೂ ಕೂಡ ಹುಕ್ಕೇರಿಯಲ್ಲಿ, ಹುಕ್ಕೇರಿ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಒಂದು ದೊಡ್ಡ ಬೆಳವಣಿಗೆ ಇದು. ಈ ಒಂದು ಬೆಳವಣಿಗೆಯಿಂದ ನಾಳೆನೇ ಹುಕ್ಕೇರಿಯ PKPS ಸದಸ್ಯರೆಲ್ಲರೂ ಕೂಡಿ ತಮ್ಮ ಒಂದು DCC ಬ್ಯಾಂಕಿಗೆ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡುವಂತೆ ಯಾರನ್ನು ಮಾಡ್ತಾರೋ ಅದರ ಮೇಲೆ ಆ ಒಂದು ಫಲಿತಾಂಶ ನಿಂತಿದೆ. ಯಾರನ್ನೇ ಮಾಡಿರಿ, ಅದ್ರಾಗೇನು ಯಾವುದೇನು ತೊಂದರೆ ಇಲ್ಲ. ನೀವು ಯಾರನ್ನೇ ಮಾಡಿದರೂ ಕೂಡ ಅದಕ್ಕೆ ಎಲ್ಲರ ಸಹಮತವೂ ಇದೆ ಅನ್ನುವಂಥ ಭಾವನೆಯನ್ನು Kannadiga channel YTಯ ಮೂಲಕ ನಾನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸುತ್ತಾ, ಈ ನಿಟ್ಟಿನಲ್ಲಿ ನಮ್ಮ ಘನ ನ್ಯಾಯಾಲಯ ಯಾವತ್ತೂ ಕೂಡ ತನ್ನ ಒಂದು ಪಾತ್ರವನ್ನು ಹಾಗೂ ತನ್ನ ಒಂದು ಪಾವಿತ್ರ್ಯತೆಯನ್ನು ಯಾವತ್ತಿಗೂ ಕೂಡ ಕಾಯ್ಕೊಂಡು ಬರ್ತಾ ಇರೋದು ಕೂಡ ನಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥದ್ದು ಮತ್ತು ತಿಳಿದಿರ್ತಕ್ಕಂಥ ವಿಷಯ. ಈ ಸಂಗತಿಯನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆ ನಂತರ ಯಾರೇ ಚುನಾವಣಾ ಸಂದರ್ಭದಲ್ಲಿ ಯಾರೇ ಏನೇ ಮಾಡಿದರು, ಎಂಥದೇ ಒಂದು ಕುತಂತ್ರಗಳನ್ನು ಮಾಡಿದರೂ ಕೂಡ ಅದಕ್ಕೆ ನ್ಯಾಯಾಲಯ ಇದೆ, ಅಲ್ಲಿ ನ್ಯಾಯಾಲಯದಲ್ಲಿ ನ್ಯಾಯ ದೊರಕುತ್ತೆ ಅನ್ನುವುದಕ್ಕೆ ಈ ಒಂದು ಚುನಾವಣೆಯನ್ನು ಮತ್ತೆ ನಾಳೆನೇ ನಡೆಸಲಿಕ್ಕೆ ಕೋರ್ಟ್ ಆದೇಶ ಮಾಡಿರ್ತಕ್ಕಂಥದ್ದು ಸಾಕ್ಷಿಯಾಗಿ ನಿಂತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ನಾವು ನಮ್ಮ ಘನ ನ್ಯಾಯಾಲಯಗಳ ಮೇಲೆ, ಘನ ನ್ಯಾಯಾಧೀಶರ ಮೇಲೆ ಹಾಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ನಂಬಿಕೆಯನ್ನು ಇಟ್ಟಂಥವರಾಗಿರಬೇಕು. ಯಾವತ್ತೂ ಕೂಡ ನಾವು ಯಾರನ್ನು ಕೂಡ ತುಳಿಯುವಂಥ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡಬಾರ್ದು. ಈ ನಿಟ್ಟಿನಲ್ಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಸತ್ತಾತ್ಮಕವಾಗಿ ನಾವು ನಡೆದುಕೊಂಡದ್ದೇನೆ ಆತಂತಂದರೆ ಮುಂದೆ ನಮಗೂ ಕೂಡ ಗೌರವ, ಈ ಒಂದು ಪ್ರಜಾಪ್ರಭುತ್ವಕ್ಕೂ ಕೂಡ ನಾವು ಸಲ್ಲಿಸ್ತಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅನ್ನುವಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಿ ಹೇಳಲಿಕ್ಕೆ ಬಯಸ್ತೀನಿ. ಹೀಗಾದಾಗ ಮಾತ್ರ ಪ್ರಜಾಪ್ರಭುತ್ವ ಉಳಿಯುತ್ತೆ, ಬೆಳೆಯುತ್ತೆ ಮತ್ತು ಅದು ಪೋಷಣೆಗೊಳ್ಳುತ್ತಾ ಕೂಡ ಹೋಗುತ್ತೆ ಅನ್ನುವಂಥ ಭಾವನೆಯನ್ನು ಕೂಡ ನಾನು ಹೊಂದಿದ್ದೇನೆ. ಹೀಗಿರುವಾಗ ಹುಕ್ಕೇರಿ PKPS ಸದಸ್ಯರೆಲ್ಲರಿಗೂ ಕೂಡ ಈಗ ಹಾಲು ಕುಡಿದಷ್ಟು, ಹಂಡೆ ಹಾಲು ಕುಡಿದಷ್ಟು ಸಂತೋಷವಾಗಿದೆ ಎನ್ನುವಂಥ ಭಾವನೆಗಳು ಆ ತಾಲೂಕಿನಾದ್ಯಂತ PKPS ಸದಸ್ಯರ ಮನದಾಳದಲ್ಲಿ ಮೂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನೀವು ಯಾರನ್ನೇ ಆಯ್ಕೆ ಮಾಡಿದ್ರಿ ಮಾಡಿರಿ, ಯಾರನ್ನೇ ಬಿಡ್ರಿ, ಆದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ನಿಮ್ಮ ಮತವನ್ನು ಚಲಾಯಿಸಲಿಕ್ಕೆ ನಾಳೆನೇ ನಿಮಗೆ ಹಕ್ಕು ಸಿಕ್ಕಿದೆ, ಮತದಾನದ ಅವಕಾಶ ಸಿಕ್ಕಿದೆ. ಆ ಅವಕಾಶವನ್ನು ಬಳಸಿಕೊಂಡು ನೀವು ನಿಮ್ಮ ನಿರ್ಣಾಯಕ ಮತವನ್ನು ಚಲಾಯಿಸಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಕೂಡ ಸಾಕ್ಷಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ನನ್ನ ಜೊತೆಗೆ ಹಂಚ್ಕೊಳ್ರಿ ಅಂತ ಹೇಳ್ತಾ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಎಲ್ಲರಿಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.